ನಾನು ದಸರಾ ರಜಕ್ಕೆ ಹಾಸ್ಟೆಲು ಮುಗಿಸ್ಕೊಂಡು ಬಂದೆ. ನಮ್ಮಮ್ಮ ಎಲ್ಲ ಬಟ್ಟೆನೂ ಒಗ್ದು, ಜೋರಾಗಿ ಮಳೆ ಬಂತು, ಆದರೂ ಕವಲೆ ನೀರು ಹೋಗ್ತಿದೆ ಅಂದ್ಬಿಟ್ಟು.
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತೆ. ಬನ್ನಿ, ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್. ಪಪ್ಪಾಯಿ ಬಿಟ್ಟಿದೆ.
ಅಮ್ಮ.
ಹಾಂ, ಕೆಡಗೋದು ಹೆಂಗೆ ಗೊತ್ತಾಗ್ತಾ ಇಲ್ಲ.
ಅಮ್ಮ.
200 ಗ್ರಾಮ್ ಯಾವುದೇ ಕಾರಣಕ್ಕೂ ಬರಲ್ಲ. ಬಾ, ಈಗ ಹೋಗೋ, ಸೊಳ್ಳೆ ಕತ್ತಿತ್ತವೆ. Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತೆ. ಬನ್ನಿ, ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದೇನು, ಫುಲ್ಲು ಕೆಲಸ ಎಲ್ಲ ಮಾಡಿ ಫುಲ್ ಬಟ್ಟೆ ಎಲ್ಲ ತೊಳೆದು ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ನಿನ್ನೆನೂ ಬ್ಲಾಗ್ ಮಾಡಿಲ್ಲ, ನಿನ್ನೆ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಬ್ಲಾಗ್ ಮಾಡಲಿಲ್ಲ. ಇವತ್ತು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಫುಲ್ಲು ಬೆಳಗ್ಗೆ ಸ್ನಾನ ಮಾಡಿದ್ದು, ಸ್ನಾನ ಮಾಡ್ದಂಗಿದ್ದೀನ. ಫುಲ್ಲು ಬಟ್ಟೆ ಎಲ್ಲ ಒಗ್ದು ಅವಾಗಲೇ ಮಳೆ ಬಂತು, ಮಳೆಲೇ ನೆಂದು ಬಟ್ಟೆ ಒಗ್ದಿದ್ದೀನಿ. ಇವತ್ತು ನನ್ನ ಮಗ ಬ್ಲಾಗ್ನ ಮಾಡಿದ್ದಾನೆ, ಒಂದು 2 ನಿಮಿಷ ಅವನು ಮಾತಾಡಿದ್ದಾನೆ, ಚೆನ್ನಾಗಿ ಮಾತಾಡಿದ್ದಾನೆ. ಅವನ ಜೊತೆಗೆ ನಾನು ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಮರಿದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ನೋಡಮ್ಮ, ಎಷ್ಟು ಅಲಾಗ್ತೈತೆ.
ಗಾಳಿ ಕಣೋ, ಗಾಳಿ ಅದು. ಅದನ್ನು ಇಟ್ಕೊಂಡ್ಮೇಲೆ ಕೆಲಸ ಮಾಡು, ಇಲ್ಲ ಅಂದರೆ ಇಟ್ಬಿಟ್ಟು ಒಳಗೆ ನಡಿ. ಫುಲ್ ಎಲ್ಲ ಇಲ್ಲಿ ಕ್ಲೀನ್ ಮಾಡವನೆ ಇವತ್ತು.
ನಾನು ಕ್ಲೀನ್ ಮಾಡಿದ್ದೀನಿ, ಇದು ನಾನು ಕ್ಲೀನ್ ಮಾಡಿ, ಇದನ್ನು ನಾನೇ ಕ್ಲೀನ್ ಮಾಡಿದ್ದು, ಅದು ಅವೆಲ್ಲ ಅಣ್ಣ ಕ್ಲೀನ್ ಮಾಡಿದ್ದು.
ನೀನೇ ಕ್ಲೀನ್ ಮಾಡ್ಬಿಟ್ಟ?
ಇದನ್ನು ನಾನೇ ಕ್ಲೀನ್ ಮಾಡಿದ್ದು.
ಅಲ್ಲೇನು ಮಾಡೇ ಇಲ್ವಲ್ಲ ನೀನು?
ಒಂದ್ ಸ್ವಲ್ಪ ಮಾಡಿದ್ದು. ಅಣ್ಣ ನೀನ್ ಮಾಡಬೇಡ ಅಂತ ಹೇಳ್ತು. ಆಮೇಲೆ ನೀವು ಮಾಡಬೇಡಿ ಅಂತ ಹೇಳಿ, ಆಮೇಲೆ ವಿಡಿಯೋ ಯಾಕೆ ಕೊಡ್ತಿದ್ದೀರಾ?
ನಿನ್ನ ನೋಡ್ಲಿ ಅಂತ. ಬೇಡವಾ ನಿನ್ನ ನೋಡೋದು ಜನ?
ಮಾಡಬೇಕು.
ಆ?
ಮಾಡಬೇಕು.
ಹ್ಞೂ, ಅಲ್ಲೆಲ್ಲ ಕೆತ್ತು ಇಲ್ಲೆಲ್ಲ ಹಂಗಾದ್ರೆ.
ಅಮ್ಮ.
ಹಾಂ.
ಇನ್ನೂ ಕರೆ.
ಅದು ಕರೆ ಹೋಗಲ್ಲ, ಬಾಳೆ ಕರೆ.
ಬಾಳೆ.
ಹ್ಞೂ.
ಫ್ರೆಂಡ್ಸ್, ನಾನು ದಸರಾ ರಜಕ್ಕೆ ಹಾಸ್ಟೆಲು ಮುಗಿಸ್ಕೊಂಡು ಬಂದೆ. ನಮ್ಮಮ್ಮ ಎಲ್ಲ ಬಟ್ಟೆನೂ ಒಗ್ದು, ಜೋರಾಗಿ ಮಳೆ ಬಂತು, ಆದರೂ ಕವಲೆಯಲ್ಲಿ ನೀರು ಹೋಗ್ತಿದೆ ಅಂದ್ಬಿಟ್ಟು ಮಳೆಯಲ್ಲೂ ನೆಂದು ಎಲ್ಲ ನನ್ನ ಬಟ್ಟೆ ಎಲ್ಲ ಪೂರ್ತಿ ಎಲ್ಲನೂ ಒಗ್ದು ಎಲ್ಲ ಮಾಡಿ ಸುಸ್ತಾಗಿ ಈಗ ಮನಿಕೊಂಡಿದೆ.
ಒಂದು ಬ್ಯಾಗಿಂದ ಹಿಡಿದು ಬೆಡ್ಶೀಟ್ ಗಂಟನೂ ಒಗ್ದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಇವತ್ತು ಫುಲ್ಲು ಸುಸ್ತಾಗೋಗಿದೆ. ಕಾಲಲ್ಲಿ ನೀರು ಬರ್ತಾರದಕ್ಕೆ ಅಲ್ಲಿ ಕುತ್ಕೊಂಡು ಒಗಿತು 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 ಸಖತ್ತಾಗಿ ಹೋಗಿತ್ತು. ಮಳೆ ಬಂದರೂ ನಿಲ್ಲಿಸ್ದಂಗೆ ಒಗ್ದಿದೆ ಫ್ರೆಂಡ್ಸ್. ಆಗ ನಾನು ಇದನ್ನೆಲ್ಲ ಗುದ್ಲಿಲಿ ಕ್ಲೀನ್ ಮಾಡಿ ಎಲ್ಲ ಮಾಡ್ತಿದ್ದೆ ನೋಡಿ. ಮಳೆ ಬಂದ್ಬಿಡ್ತು, ಆದರೂ ಕೂಡ ಒಗಿದಂಗೆ ಕಾಯ್ಕೊಂಡೆ ನಾನು ತಂದಾಕ್ದೆ. ಅಮ್ಮ ಈಗ ಎಲ್ಲ ಒಗ್ದು ಒಣಾಕಿ ಈಗ ಹೋಗಿದೆ ಒಳಗಡೆ. ಬನ್ನಿ ಫ್ರೆಂಡ್ಸ್, ಮುಂದೆಗಡೆನೂ ಬಟ್ಟೆ ಒಣಾಕಿದೆ ಎಲ್ಲ. ಇವತ್ತು ಕುತ್ಕೊಂಡು ಅಮ್ಮ ಕೈಯಲ್ಲೇ ಹೋಗಿತ್ತು. ನಾನು ಹಂಗೊಂದೆ, ಅಮ್ಮ ಕೊಳೆ ಆಗಿರೋದನ್ನ ಕೈಯಲ್ಲಿ ಹೋಗಿ ಇನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕು ಅಂತ. ನೋಡಿ ಫ್ರೆಂಡ್ಸ್, ಬೆಡ್ಶೀಟು ನೋಡಿ, ಇಲ್ಲಿ ಇಲ್ಲೂ ಬಟ್ಟೆ, ಎಲ್ಲೆಲ್ಲೂ ಬಟ್ಟೆ, ಎಲ್ಲೆಲ್ಲೂ ಬಟ್ಟೆ. ನಮ್ಮ ಅಮ್ಮ ಎಲ್ಲ ನೀಟಾಗಿ ಒಗ್ದು ನೋಡಿ ಬಂದು ಸುಸ್ತಾಗಿ ಮಲಗಿದೆ.
ನೋಡಿ, ಎಲ್ಲ ರಾಮಫಲ ಫುಲ್ಲು ಬಿಟ್ಟಿದೆ ಈ ಸಲ. ನೋಡೋಣ, ನಾವು ಲಾಸ್ಟ್ ಟೈಮ್ ಬಿಟ್ಟಿರಲಿಲ್ಲ, ಈ ಸಲ ಈಗ ಕಾಯಿ ಆಗಿದ್ದಾವೆ. ಅಲ್ಲಿ ಪಪ್ಪಾಯಿ ಬಿಟ್ಟಿದೆ.
ಅಮ್ಮ.
ಹಾಂ.
ಈಗ ಅಮ್ಮ.
ಕೆಡಗೋದು ಹೆಂಗೆ ಗೊತ್ತಾಗ್ತಾ ಇಲ್ಲ.
ವಿಡಿಯೋ ಮಾಡ್ಕೊಬಿಟ್ಟು. ನಾನು ನೋಡಿ ನೋಡಿ, ನಾನು ನೋಡಿ, ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ.
ಕಣ್ಣು ಮುಚ್ಚಿದ್ರಮ್ಮ ಅವತ್ತು. ನನ್ನ ಸೈಡ್
ಅವನು ಕರ್ಕೊಂಡು ಒಳಗೆ ಹೋಯ್ತೀಯಾ ಇಲ್ಲ ಹಿಂಗೆ ಗೊಜ್ಜೆ ಒಳಗೆ ಹಿಂಗೆ ನೋಡ್ಕೊಂಡು ನಿಂತ್ಕೋತೀಯ? ಸೊಳ್ಳೆ ಕ್ರಿಮಿ.
ನೋಡಿ, 10-11 ವರ್ಷ ಆದಮೇಲೆ ನನ್ನ ಮಿಕ್ಸಿ ಕೆಟ್ಟೋಗೈತೆ. ಫಸ್ಟ್ ಟೈಮ್ ಚಿಕ್ಕಪೇಟೆ ಎಲ್ಲ ಹುಡ್ಕಿ ತಂದಿದ್ದು ಮಿಕ್ಸಿದು. 11 ವರ್ಷ ಆದಮೇಲೆ ಮಿಕ್ಸಿ ಕೆಟ್ಟೋಗೈತೆ. ನಾನು ಆಫರ್ ಇದೆ ಅಂದ್ಬಿಟ್ಟು ತಿರ್ಗಾ 7,000 8,000 ಹಾಕಿ ಮಿಕ್ಸಿ ತಡಕ್ಕದಿಲ್ಲ.
ಕೊನೆಗೆ ಏನು ಮಾಡಿದೆ ಅಂದರೆ ಗ್ರೈಂಡರ್ ತಗೊಂಡು ರುಬ್ಬಿದ್ದೀನಿ. ಅದು ಎಷ್ಟು ಸಲ ರುಬ್ಬಿದ್ರೂ ಸಣ್ಣನೇ ಆಗಲಿಲ್ಲ. ನನಗೆ ಗೊತ್ತೇ ಇಲ್ಲ, ಗೊತ್ತಾಗ್ದಲೇ ನೆನೆಸ್ಬಿಟ್ಟೆ ನಾನು. ಹೊಗೆ ಬಂದ್ಬಿಡ್ತು ಮಿಕ್ಸಿ. ಗ್ರೈಂಡರಲ್ಲಿ ತಿರ್ಗೋದು ಬೇಡ, ಅದ ತೊಳೆಯೋದು ಬೇಡ ಅನ್ನಂಗೆ ಆಗ್ಬಿಡ್ತು ಸಂಜೆ. ಆ ಥರ ಆಗೋಯ್ತು ಸಂಜೆ. ಈಗ ನಮ್ಮ ಮನೆಯವ್ರ ಮುಂದೆ ಕ್ಲೀನ್ ಮಾಡ್ತಾವ್ರೆ, ನೋಡಿದ್ರಲ್ಲ, ಅವರಿಗೆ ಸ್ನಾನಕ್ಕೆ ಉರಿ ಹಾಕಿದ್ದೀನಿ. ಅಲ್ಲೆಲ್ಲ ಮೋರಿ ಎಲ್ಲ ಕ್ಲೀನ್ ಮಾಡ್ತಾರೆ. ಏನೋಪ್ಪ ಇವತ್ತು ಮನಸ್ಸು ಬಂದ್ಬಿಟ್ಟಿದೆ, ಅದಕ್ಕೆ ಕ್ಲೀನ್ ಮಾಡ್ತಾವ್ರೆ ಅಲ್ವೇನಾ?
ಅಣ್ಣ,
ಹಾಂ, ಏನ?
ಆತು. ಅಲ್ಲಿ.
ಚರಿ ಕಣ, ಚರಿ ಚರಿ.
ಚೇಳು.
ಏನಾಯ್ತು? ಒಂದು ಡ್ರಾಮನಾ?
ಚೇಳವು ಚೇಳ ಕಣವ, ಚೇಳವು.
ಆಮೇಲೆ ಕಾಗ್ದನುವೆ ಮೆಂತ್ಯನೂ ನೆನೆಸಿದ್ದೆ, ಎರಡು ಮರನ ಒರಿಯನ ಅಂದ್ಬಿಟ್ಟು. ಮಿಕ್ಸಿ ಸುಟ್ಟೋಯ್ತು. ಅದನ್ನೂ ಮೆಂತ್ಯ ಕಾಗ್ದ ಎಲ್ಲ ತೆಗ್ದು ಎಸ್ಬಿಟ್ಟು, ಪೇಪರ್ ಎಲ್ಲ ಎಸ್ಬಿಟ್ಟು ಮೆಂತ್ಯನ ಬಾನಿಗೆ ಎಸದೆ.
ನಾವು ಮೀನ್ ಹಿಡ್ದಿದೀವಲ್ಲ, ಮೀನ್ ಸಾರ್ ಮಾಡದ?
ಹಾಂ, ಮೀನು ಸಾರಂತೆ. ಇಷ್ಟಿಷ್ಟು ಸಣ್ಣ ಮೂರ ಮೀನು ಹಿಡ್ದವನೆ, ನಾಲ್ಕು ಐದು ಹಿಡ್ದವನಂತೆ. ಮೀನು ಸಾರು ಮಾಡ್ಬೇಕಪ್ಪ. ಹಾಂ, ಆಯ್ತು.
ಮೀನ್ ತಗೊಂಡ್ಬಂದ್ಬಿಟ್ಟು.
ಆಮೇಲೆ ಇಷ್ಟಿಷ್ಟು ಹಾಕೊಂಡು ಮೀನ ಕಣಮ್ಮ, ಇಷ್ಟಿಷ್ಟಿದ್ದಾವೆ.
ಹಾಂ,
ಒಂದ್ 200 ಗ್ರಾಮ್ ಬರ್ತವೆ, ಅದ್ರೊಳಗಡೆ ಇರುತ್ತೆ 200 ಗ್ರಾಮ್.
200 ಗ್ರಾಮ್ ಬರವ ಅಲ್ಲಿದಾವ.
ಬಿಟ್ಬಿಟ್ರೆ ಅವ ತೋರ್ಸ್ನಲ್ಲ ನಾಳೆ.
200 ಗ್ರಾಮ್ ಯಾವುದೇ ಕಾರಣಕ್ಕೂ ಬರಲ್ಲ.
ಅಮ್ಮ, ಬಾರ ತೋರಿಸ್ತೀವಿ ಮಂಗ ನಾಳೆ.
ಬಾಯ್. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ thank you so much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.